ನಾನು ಹಂಗ ಓದ್ತನಿ, ಹಿಂಗ್ ಓದ್ತನಿ, ನಾನು ಅದು ಮುಗ್ಸೇನಿ, ಇದ್ ಮುಗ್ಸೇನಿ, ಎಲ್ಲ ರಿಸಲ್ಟ್ ಇಂಪಾರ್ಟೆಂಟ್ ಐತೆ, ಕರೆಕ್ಟ್ ಆಗಿ ತಿಳ್ಕೊಬೇಕಾ. ಅದು ಬಿಟ್ ಕೈಸೆ ಇನ್ನೊಬ್ರನ್ನ ತಗೊಂಡ್ ಏನ್ ಮಾಡ್ತೀರಿ? ಹೌದಿಲ್ಲ? ನಾನು ಅಲ್ಲಿ ಕೋಚಿಂಗ್ ಮಾಡ್ತೀನಿ, ಇಲ್ಲಿ ಕೋಚಿಂಗ್ ಮಾಡ್ತೀನಿ, ಯಾಕ್ ಬೇಕಿದಲ್ಲ? ಮನ್ಯಾಗ ಮೊಬೈಲ್ ಐತಿಲ್ಲ, ಅದನ್ನ ತಗೊಂಡು ಒಳ್ಳೆಯ ವಾತಾವರಣ ಇರುವಂತ ಜಾಗದಾಗ ಕುಂತ ಸ್ಟಡಿ ಮಾಡ್ಬೇಕಾ. ಅದು ಬಿಟ್ಟು ಕೈಸೆ ನಾನು ಹಂಗ್ ಮಾಡ್ತೀನಿ, ಹಿಂಗ್ ಮಾಡ್ತೀನಿ ಅಂದ್ರ ಮುಂದೆ ಒಂದಿನ ತಂದೆ ತಾಯಿಗಳ ನಿಮ್ಮನ್ನ ನೋಡ್ಕೋಬೇಕಾಗ್ತದ. ಯೋಚನೆ ಮಾಡ್ರಿ ವಿದ್ಯಾರ್ಥಿಗಳೇ. ಇವಾಗ ನೀವು ಮೊಬೈಲ್ ತಗೊಂಡ ಓದ್ಲಿಕತ್ತೀರಿ ಅಂತಂದ್ರ ಅದು ನಿಮ್ಮ ತಂದೆ ತಾಯಿಗಳ ಆಶೀರ್ವಾದದ. ನೀವು ಗಮನಿಸ್ಬೇಕು ವಿದ್ಯಾರ್ಥಿಗಳೇ. ಕರೆಕ್ಟ್ ಆಗಿ ಸ್ಟಡಿ ಮಾಡ್ಬೇಕು, ಬಾರಿ ಓದ್ಬೇಕು. ಓದ್ತಾ ಓದ್ತಾ ನಿಮಗ ಗುರ್ತಾಗ್ತದ. ಅದನ್ನ ಬಿಟ್ಟು ಕೈಸೆ ದುಡ್ಡಿಲ್ಲ ಸರ್ ನಮಗೆ ಲೈಬ್ರರಿಗೆ ಬರಕ್ಕೆ, ದುಡ್ಡು ಯಾಕ್ ಬೇಕ್ರಿ ಓದ್ಲಿಕ್ಕೆ? ಊರ್ ಹೊರಗಡೆ ತೋಟಗಳು ಇರ್ತಾವಲ್ಲ, ಅಲ್ಲಿ ಹೋಗ್ರಿ, ಒಳ್ಳೆ ವಾತಾವರಣ ಇರ್ತದ, ಅಲ್ಲಿ ಕುಂತ ಓದ್ರಿ. ಲೈಬ್ರರಿ ಯಾಕ್ ಬೇಕ್ರಿ? ಸರಿಯಾಗಿ ಅಪ್ಡೇಟ್ ಮಾಡ್ಕೋಬೇಕು. ತಂದೆ ತಾಯಿಗಳು ಯಾರಿಗೋಸ್ಕರ ಕೂಲಿ ಕೆಲಸ ಮಾಡ್ಲಿಕತ್ಯಾರ, ಅದನ್ನ ಯೋಚನೆ ಮಾಡ್ರಿ ವಿದ್ಯಾರ್ಥಿಗಳೇ. ನೀವು ಈ ವಿಡಿಯೋಕ ಡಿಸ್ಲೈಕ್ ಮಾಡ್ರಿ, ನೋಡೋದ ನೋಡ್ರಿ, ಬಿಡೋದಿದ್ರ ಬಿಡ್ರಿ, ಪರವಾಗಿಲ್ಲ. ಒಟ್ಟ ಬುದ್ಧಿವಂತರಾಗ್ರಿ, ನಿಮ್ಮ ತಂದೆ ತಾಯಿಗಳ ಕಡೆ ಗಮನಿಸಿರಿ. ಮನೆ ಕಡೆ ನೋಡ್ರಿ, ಗುಡಿಸಲು ಇರ್ತದ, ಅವೆಲ್ಲ ನೆನಪ್ ಮಾಡ್ಕೋಬೇಕಾ. ನೆನಪ್ ಮಾಡ್ಕೊಂಡ್ರೆ ಮಾತ್ರ ಮುಂದೆ ಒಂದಿನ ಲೈಫ್ ದಾಗ ಒಳ್ಳೆ ಯೋಚನೆಗಳು ಬರ್ತಾವ. ಸ್ಟಡಿ ಮಾಡ್ರಿ, ಓದ್ರಿ ಅಂತ ಹೇಳ್ತಾ ಒಳ್ಳೇದಾಗ್ಲಿ ವಿದ್ಯಾರ್ಥಿಗಳೇ.